ಅಗ್ರಹಾರ ಬಡಾವಣೆಯ ವಸತಿಯಿಂದ ಏನು ಈ ಒಂದನೇ ತಾರೀಕು ಬರೋ ಒಂದನೇ ತಾರೀಕು ಹಿಂದೂ ಸಮಾವೇಶವನ್ನು ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಈಗಾಗಲೇ ರಾಜ್ಯಾದ್ಯಂತ, ದೇಶಾದ್ಯಂತ ಎಲ್ಲ ಭಾಗಗಳನ್ನು ಎಲ್ಲ ಭಾಗಗಳಲ್ಲಿ ಹಿಂದೂ ಸಮಾಜೋತ್ಸವವನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಅದೇ ರೀತಿ ನಮ್ಮ ಅಗ್ರಹಾರ ಬಡಾವಣೆಯ ವಸತಿಯಿಂದ ನಮ್ಮ ಎಲ್ಲ ಸ್ವಯಂ ಸೇವಕರ ಒಂದು ಇದರಿಂದ ಈ ದಿನ ನಾವು ಒಂದನೇ ತಾರೀಕು ನಾವು ಸಮಾಜೋತ್ಸವವನ್ನು ಆಯೋಜನೆ ಮಾಡ್ಕೊಂಡಿದ್ದೀವಿ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಬೇಕು. ಎಲ್ಲರೂ ಸಾರ್ ಹೇಳ್ದಂಗೆ ಮನೆ ಮುಂದೆ ರಂಗೋಲಿಯನ್ನು ಹಾಕುತ್ತಾ, ಎಲ್ಲರೂ ಮನೆ ಮುಂದೆ ಒಂದು ಬಾವುಟವನ್ನ, ಕೇಸರಿ ಧ್ವಜವನ್ನ ಹಾರಿಸ್ತಾ, ಪ್ರತಿಯೊಬ್ಬರೂ ಪ್ರತಿ ಅಕ್ಕಪಕ್ಕ ಮನೆಗಳನ್ನೆಲ್ಲ ಕರ್ಕೊಂಡು, ಈಗಾಗಲೇ ಬೆಳಗ್ಗೆಯಿಂದ ಎಲ್ಲ ರಸ್ತೆಗಳು ನಾವು ಪ್ರತಿ ಮನೆ ಮನೆ ಸಂಪರ್ಕ ಮಾಡಿದ್ವಿ. ಆದ್ರೆ ಇನ್ನು ಇನ್ನೂ ಒಂದು ಕೆಲವು ಭಾಗ ಸಂಪರ್ಕ ಮಾಡಬೇಕು. ಅದರಿಂದ ನೀವು ಇಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖರು, ನೀವೆಲ್ಲ ಎಲ್ಲ ಜವಾಬ್ದಾರಿ ಇರ್ತಕ್ಕಂಥ, ನೀವೆಲ್ಲ ಇಲ್ಲಿರ್ತಕ್ಕಂಥ ಒಂದು ಒಂದು ಸ್ವಯಂ ಸೇವಕರು, ನೀವು ಆ ಜವಾಬ್ದಾರಿಯನ್ನು ಹೊತ್ತು ಅಕ್ಕಪಕ್ಕ ಮನೆಗಳಿಗೆ ಈ ಸುದ್ದಿಯನ್ನ ಮುಟ್ಟಿಸಿ ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತ ಮಾತೆಯನ್ನ ಆ, ಒಂದು ಜೈಕಾರ ಕೂಗುತ್ತಾ, ಒಂದು ಆ, ಡೊಳ್ಳು ಕುಣಿತ, ವಾದ್ಯ, ಎಲ್ಲ ತರ ವಾದ್ಯಗಳಿಂದ ನಾವು ಈ ದೇವರ ಭಾರತ ಮಾತೆಯನ್ನ ಆ, ಮೆರವಣಿಗೆ ಮಾಡ್ತಾ ಈ ಪಕ್ಕದಲ್ಲಿರ್ತಕ್ಕಂಥ ಗ್ರೌಂಡ್ ಅಲ್ಲಿ ಒಂದನೇ ತಾರೀಕು ಸಮಾವೇಶ ನಡೆಯುತ್ತೆ. ಅದರಿಂದ ಎಲ್ಲ ಈ ಗ್ರಾಮದ ಎಲ್ಲ ಹಿರಿಯರು, ಮುಖಂಡರು ಎಲ್ಲರೂ ಸಹ ಕೈ ಜೋಡಿಸಿದ್ದಾರೆ. ಈ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಮಾರ್ಗದರ್ಶಕರಾಗಿ ಈಗಾಗಲೇ ಅಗ್ರಹಾರದಲ್ಲೂ ಸಹ ಭಾಷಣವನ್ನು ಮುಗಿಸ್ಕೊಂಡು ನಿಮ್ಮೆಲ್ರಿಗೂ ಹಿತವಚನವನ್ನು ಹೇಳ್ತಾ ಬಂದ ಸಾರು ಕೂಡ ನಾವು ಈ ನಮ್ಮ ಅಗ್ರಹಾರ ಬಡಾವಣೆಯ ವತಿಯಿಂದ ನಾವು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ. ಅದೇ ರೀತಿ ಈ ವಸತಿಯ ಜವಾಬ್ದಾರಿಯನ್ನು ಹೊತ್ತು, ಈ ಕಾರ್ಯಕ್ರಮ ಜವಾಬ್ದಾರಿಯನ್ನು ಹೊತ್ತಂತ ಶ್ರೀಯುತ ಬಲರಾಮ್ ಸರ್ ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ಇದುವರೆಗೂ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಕ್ಕೆ ಅವರಿಗೂ ಧನ್ಯವಾದಗಳು ಹೇಳ್ತೀವಿ. ಅದೇ ರೀತಿ ಭಾಜಪದಲ್ಲಿ ಜವಾಬ್ದಾರಿ ಹೊತ್ತಂತ ಈ ಭಾಗದ ವಾರ್ಡ್ ಅಧ್ಯಕ್ಷರಾದಂತ ಶ್ರೀಯುತ ಶ್ರೀನಿವಾಸ ರೆಡ್ಡಿ ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ನಾನು ಈ ಕಾರ್ಯಕ್ರಮಕ್ಕೆ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಎಲ್ಲ ನಾಯಕರು, ಹಿರಿಯರು, ಮುಖಂಡರು, ಮಾತೆಯರು ಎಲ್ಲರೂ ಸಹ ಬಂದಿದ್ದೀರಾ. ತಮ್ಮೆಲ್ರಿಗೂ ಮಾರುತಿ ನಗರ ಭಾಗದಿಂದ ಭಾಸ್ಕರ್ ಅವರು ಬಂದಿದ್ದಾರೆ. ಎಲ್ರಿಗೂ ಸಹ ಈ ಈ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ ಅಂತ ಹೇಳಿ ನಾವು ಎಲ್ಲರೂ ತಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು, ಮಾತೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಮ್ಮೆಲ್ಲರ ಮುಖಾಂತರ ಕೈ ಮುಗಿದು ನಾನು ಕಾರ್ಯಾಧ್ಯಕ್ಷರೆಲ್ಲ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮ ಭಾನುವಾರ ಮಧ್ಯಾಹ್ನ ಎರಡು ಗಂಟೆಗೆ ನಾವೆಲ್ಲರೂ ಕೂಡ ಸೇರ್ಬೇಕು ಅನ್ಕೊಂಡಿದೀವಿ. ಸೇರ್ಲೇಬೇಕು, ಎಲ್ಲರೂ ಕೂಡ ವಿಷಯನ ಕೊಡಬೇಕು. ಒಟ್ಟು ಎರಡೂವರೆಗೆ ಕಾರ್ಯಕ್ರಮ ಶೋಭಾಯಾತ್ರೆ ಶುರುವಾಗುತ್ತೆ. ಒಟ್ಟು ನಮ್ಮ ಕಲ್ಪನೆಯ ಪ್ರಕಾರ ನಾಲ್ಕರಿಂದ ಐದು ಸಾವಿರ ಸಂಖ್ಯೆ ಇದ್ದೇ ಇರುತ್ತೆ ನಾವು ಅನ್ಕೊಂಡಿದೀವಿ. ಇದು ಎಲ್ಲರಿಗೂ ಮುಟ್ಟುವಂತ ಕೆಲಸ ಆಗ್ಬೇಕು. ಕೊನೆಯ ವ್ಯಕ್ತಿಗೆ ನಾನೊಬ್ಬ ಹಿಂದೂ, ನನ್ಗೆ ಅವ್ರು ಹೇಳಿಲ್ಲ ಅನ್ನೋ ಅಂಥದ್ದು ಆಗ್ಬೇಕು, ಆಗ್ಬಾರ್ದು. ನಾವೆಲ್ಲರೂ ಕೂಡ ವಿಡಿಯೋ ಮುಖಾಂತರ, ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ ಅಲ್ಲಿ ನಾವೇ ವಿಡಿಯೋ ಮಾಡಿ ಹಿಂದೂ ಸಮಾಜೋತ್ಸವ ಅಗ್ರಹಾರ ಬಡಾವಣೆ ಭಾನುವಾರ ಒಂದನೇ ತಾರೀಕು ನಡೀತಾ ಇದೆ, ನಾವೆಲ್ಲರೂ ಕೂಡ ಹಿಂದೂಗಳು ಒಟ್ಟಾಗಿ ಸೇರ್ಬೇಕು, ನಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ಅಂತ ಹೇಳಿ ಒಂದು ವಿಡಿಯೋನ ನಾವೇ ಮಾಡಿ ಬಿಡ್ಬೋದು. ಎರಡನೇದು, ತಾಯಿಯಂದ್ರು ಕಳಶವನ್ನ ಅವ್ರು ತಗೊಂಡ್ಬರ್ತಾರೆ. ತಗೊಂಡ್ಬಂದು ಎಲ್ಲರೂ ಕೂಡ ಒಟ್ಟು ಮೆರವಣಿಗೆ ಆದ ನಂತರ ಒಟ್ಟಿಗೆ ಅಲ್ಲೇ ಕೂತಿ ಅಷ್ಟಲಕ್ಷ್ಮಿ ಪೂಜೆ ಇರುತ್ತೆ ತಾಯಂದ್ರಿಗೆ. ಆ ಕಳಶವನ್ನು ತಂದಿರ್ತಾರೆ, ಕಳಶಕ್ಕೆ ಪೂಜೆ ಇರುತ್ತೆ. ಆ ಪೂಜೆ ಅದಕ್ಕೋಸ್ಕರ ನಮ್ಮ ಊರು ಚೆನ್ನಾಗಿರ್ಬೇಕು, ನಮ್ಮ ದೇಶ ಚೆನ್ನಾಗಿರ್ಬೇಕು, ನಮ್ಮ ಸರ್ವ ಧರ್ಮ ಚೆನ್ನಾಗಿರ್ಬೇಕು ಅಂತೇಳಿ ಪೂಜೆಯನ್ನ ಮಾಡ್ತಾರೆ ಅಲ್ಲಿರುವಂತ ಬಂದಿರುವಂತ ಸ್ವಾಮೀಜಿಗಳು. ಅದಕ್ಕೂ ಕೂಡ ನಾವೆಲ್ಲರೂ ಕೂಡ ಮನೆ ಮನೆಗೆ ಹೋದಾಗ ಈ ವಿಷಯ ಕೂಡ ಎಲ್ಲರೂ ಕೂಡ ತಿಳಿಸ್ಬೇಕು. ಒಟ್ಟು ನಾವೆಲ್ಲರೂ ಏನ್ ಮಾಡ್ಬೇಕು ಅವತ್ತಿನ ದಿವಸ ಅಂದ್ರೆ ಮೂರ್ ಗಂಟೆಗೆ ಬರ್ಬೇಕಾ, ನಾವೆಲ್ಲರೂ ಕೂಡ ಎರಡು ಗಂಟೆಗೆ ಅಲ್ಲಿ ಉಪಸ್ಥಿತಿ ಇರಬೇಕು. ಯಾವುದೇ ಕಾರಣಕ್ಕೂ ಕೂಡ ಮೂರ್ ಗಂಟೆಗೆ ಆಗುತ್ತೆ, ನಾಲ್ಕು ಗಂಟೆಗೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಕೂಡ ಕಾಯೋದಿಲ್ಲ. ಎರಡೂವರೆ ಅಂತ ಹೇಳಿದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು, ಅದು ಬಿಟ್ರೆ ಜಾಸ್ತಿ ಇಲ್ಲ. ಕಾರ್ಯಕ್ರಮ ಹೋಗ್ತಾ ಇರುತ್ತೆ, ಬಂದವ್ರನ್ನ ಜೋಡಿಸ್ಕೊಂಡು ಹೋಗ್ತಾ ಇರುತ್ತೆ. ಆದ್ರೆ ಆದಷ್ಟು ಬೇಗ ಎಲ್ಲರನ್ನೂ ಸಂಪರ್ಕ ಮಾಡಿ ಆ ಜಾಗದಲ್ಲಿ ಜೋಡಿಸುವಂತ ಕೆಲಸ ನಮ್ಮೆಲ್ಲರ ಹೊಣೆ ಆಗಿರುತ್ತೆ.